ಏನಣ್ಣ ಇದು ಖರೀದಿ ಆಗೈತಿ ರೀ?
ಖರೀದಿ ಆಗೈತಣ್ಣ.
ಚಂದ ಐತಪ್ಪ, ಒಳ್ಳೆ ಹೆವಿ ಐತಿ. ಹರಿಯಾಣ ಹರಿಯಾಣ ಬ್ರೀಡ್ ಐತಿ ಸ್ನೇಹಿತರೆ, ಹರಿಯಾಣ ಬ್ರೀಡು. ಎಷ್ಟಕ್ಕಾಗಿತ್ತು ರೀ? ಏ ಅರಿಶಿಣ ಹಾಕು.
ಅದು ಇಲ್ಲ ಪಾಪ. ನೀನು ಆಮೇಲೆ ಯಾವ್ದಪ್ಪ ಕೋಣ? ಯಾರ ಮನೆ ಪುಣ್ಯಾತ್ಮ ಸಾಕಿರೋ ಪುಣ್ಯಾತ್ಮರವ್ರ ಬಾಯಿಗೆ ತುಪ್ಪ ಹಾಕ.
ಅಲ್ಲೇ ಆರಲ್ಲ.
ಆರಲ್ಲ
ಓಕೆ, ಇದು ಏಯ್ಟಿ ಫೈವ್ ಅಣ್ಣ. ಕೊನೆಯದೆಲ್ಲ ಹಿಂಭಾಗ ಅಡರ್ ತೆಗೆಯೋದು ಕಷ್ಟ, ಎಮ್ಮೆಗಳ ಹತ್ರ ಒದ್ದು ಬಿಡ್ತವೆ. ಸ್ವಲ್ಪ ಮುಂದೆ ತಗೊಳ್ರಿ. ನಮ್ಮ ಬಂಧುಗಳೇ ನಮಸ್ತೆ. ಇದು ಎಮ್ಮೆಗಳ ಪೇಟೆ, ರಾಣೆಬೆನ್ನೂರು, ಹಾವೇರಿ ಜಿಲ್ಲೆ. ಎಮ್ಮೆಗಳ ಸಂಖ್ಯೆ ಏನಿದೆ ಎಂತು ಅವೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ ಬನ್ನಿ ನೋಡುವ ಎಮ್ಮೆಗಳು ಏನು ರೇಟ್ ಇದೆ. ಇದಂತೂ ಚೆನ್ನಾಗಿದೆ, ಮುರ್ರಾ ಕ್ರಾಸಲ್ಲಿ, ಮುರ್ರಾ ಕ್ರಾಸ್ ಎಮ್ಮೆ. ಎಮ್ಮೆಗಳ ರೇಟ್ ಮಾತ್ರ ಸಖತ್ತು ಇರುತ್ತೆ, ಹಸುಗಳಿಗಿಂತ ಜಾಸ್ತಿ ಇರುತ್ತೆ.
ಏ ಬಾಮು, ಎದ್ದು ಬಾ ಇಲ್ಲಿ.
ಹೌದು ಹೌದು. ಎಮ್ಮೆ ಮುರ್ರಾ ಕ್ರಾಸ್ ಬರ್ತೇನ್ರಿ ಇದು?
ಹಾಂ, ಕ್ರಾಸ್ ರೀ.
ಮುರ್ರಾ ಕ್ರಾಸ್. ಎಷ್ಟನೇ ಹಲ್ಲು ರೀ ಇದು?
ಇದು ಎಣ್ಣೆ ಸುಡ್ರಿ, ಆರಲ್ಲ.
ಆರಲ್ಲು ಎರಡನೇ ಸುಲು. ಏನು ರೇಟ್ ಏನು ಹೇಳಕತ್ತೀರಿ?
ರೇಟ್ ತೊಂಬತ್ತೈದು ಹೇಳಿದ್ರಿ.
ತೊಂಬತ್ತೈದು ರೇಟು.
ಹೌದು,
ಓಕೆ. ಹಾಲಿಂದ ಏನಿದೆ ಅಣ್ಣ ಭರವಸೆ?
ಹಾಲಿನ ನಾಲ್ಕು ಲೀಟ್ರ್ ಬರ್ತದೆ.
ನಾಲ್ಕು ಲೀಟ್ರು. ಆಮೇಲೆ ನಿಮ್ಮ ಕೈಯಾಗ ಇದು ಭಾಳ ಚೆನ್ನಾಗೈತಿ. ಹಾಂ ಬಂದ್ರಿಪ್ಪ ಬಂದ್ರಿ. ಇದು ಯಾವ್ದು ಬರ್ತಣ್ಣ ಎಮ್ಮೆ?
ಇದು ಜವಾರಿ ಬರ್ತೈತೆ ರೀ.
ಜವಾರಿ.
ಹಾಂ, ಇದು ಕ್ರಾಸ್ ಬರ್ತೈತೆ ರೀ.
ಏ ಇದು ಕ್ರಾಸ್ ಇದೆ. ಅಷ್ಟು ಎಷ್ಟಿದಾವೆ ಎಮ್ಮೆ ನಿಮ್ಮ ಹತ್ರ ಈಗ? ಮೂರು ಎಮ್ಮೆ ಇದ್ದಾವೆ ರೆಡಿ ಸೇಲ್ಗೆ. ಇವೆಲ್ಲ ಹಿಂಭಾಗ ಅಡರ್ ತೆಗೆಯೋದು ಕಷ್ಟ, ಎಮ್ಮೆಗಳ ಹತ್ರ ಒದ್ದು ಬಿಡ್ತವೆ. ಸ್ವಲ್ಪ ಮುಂದೆ ತಗೊಳ್ರಿ ಸೌಕರ್ಯ ನೋಡೋಣ. ಹಾಂ ಹ್ಞೂ ಎಸ್, ವೆರಿ ನೈಸ್, ಸೂಪರ್. ಈ ಕಡೆದು ಕೂಡ ಎಮ್ಮೆ ಇದೆ ಹಾಗೆ ಅಡರು.
ಹಂಗಲ್ರಿ, ಅವ್ರ ಫೋಟೋ ಬರೋಬ್ಬರಿ ಬರ್ಬೇಕು ನೋಡ್ರಿ.
ಏ ತೆಗೀಣಪ್ಪ, ಅದಕ್ಕೋಸ್ಕರ ನಿಂತೀವಿ. ಚಂದ ತೆಗಿಯೋಣ ತೆಗಿ.
ಅವ್ನ ನಮ್ಮ ಮಾವನ ಸ್ವಲ್ಪ ತೆಗೀರಿ ಹಂಗ.
ಸ್ನೇಹಿತರೆ ಎಮ್ಮೆ ಇದು. ಇವೆಲ್ಲ ನಿಮಗೆ ಎಮ್ಮೆ ಪ್ಯಾಟಿಯಲ್ಲಿ ಸ್ವಲ್ಪ ಎಮ್ಮೆ ಕಡಿಮೆನೇ ಬರುತ್ತೆ ಯಾವಾಗಲೂ. ಹೌದು. ಇದು ಜವಾರಿದು ಏನು ಹೇಳಿದ್ರಿ ರೇಟ್?
ಇದಕ್ಕೆ ಎಂಬತ್ತೈದು ಹೇಳಿದ್ರಿ, ಎಪ್ಪತ್ತೈದು ಹೇಳಿದ್ರಿ.
ಎಂಬತ್ತೈದು. ಆ ಕಡೆದು ಎಪ್ಪತ್ತು. ಇದು ಎಷ್ಟನೇ ಹಲ್ಲು ಎಷ್ಟನೇ ಸೂಲು ಇದು?
ಇದು ಮೂರನೇ ಸುಳ್ಳು ರೀ.
ಮೂರನೇ ಸೂಲು. ಮಧ್ಯೆ ಏನಿದೆ ಮಿಡ್ಲಲ್ಲಿ ಅದು ಇರೋದು ಎರಡನೇ ಸೂಲಲ್ಲಿ.
ಅದು ಎರಡನೇ ಸುಳ್ಳು ರೀ. ಹೌದು,
ಲಾಸ್ಟ್ ಒನ್ನು ಕಡೆಗೆ
ಲಾಸ್ಟ್ ಎಂಬತ್ತರ ಮಟ್ಟ ಬಂದು ಬಿಟ್ಕೊಂಡ್ರಿ.
ನೋಡ್ತೀರಿ. ಓಕೆ, ಇದು ಎಂಬತ್ತರ ಹತ್ರ ಬಂದರೆ ಬಿಡ್ತಾರೆ. ಅದು ಆ ಕಡೆದು
ಆ ಕಡೆ ಎಪ್ಪತ್ತೈದು ಹೇಳಿದ್ರಿ, ಒಂದು ಅರವತ್ತೈದು ಬಂದ್ರೆ ಕೊಡ್ತಾನೆ.
ಎಪ್ಪತ್ತೈದು ಹೇಳಿದ್ದಾರೆ, ಕೊಡ್ತೀರಿ. ಅಣ್ಣ ನಂಬರ್ ಬೇಕಣ್ಣ ನನಗೆ.
ನಂಬರ್ ಇಲ್ಲ ರೀ ಸರ್, ಫೋನ್ ಇಲ್ಲ ರೀ.
ಹಾಂ, ನಂಗೆ ಅದೇ ಬೇಜಾರು, ಎಮ್ಮೆ ಪ್ಯಾಟಿಲಿ ನಂಬರ್ ಸಿಗಲ್ಲ, ನಂಗೆ ಅದೇ ಬೇಜಾರು. ಈಗ ಎಮ್ಮೆ ಬೇಕು ಅಂದರೆ ಫೋನ್ ಮಾಡ್ತಾರಲ್ಲ, ಹಂಗಾಗಿ.
ಹೌದಾ? ಏನಿದೆ ಭರವಸೆ?
ಹಾಲಿಂದು ಒಂದು ನಾಲ್ಕು ಲೀಟ್ರ್ ಬರ್ತೈತೆ ರೀ.
ನಾಲ್ಕು ನಾಲ್ಕು ಲೀಟ್ರು.
ಹೌದು.
ಓಕೆ. ಎಮ್ಮಿ ಹಾಂ ಎರಡೇ ಇದಾವಲ್ಲ, ಊಟದಾಗ್ಲಿಂದಲೇ ಎರಡೇ ತೊಟ್ಟಿದಕ್ಕೆ, ಎರಡು ತೊಟ್ಟಿದಾವೆ. ನಾಲ್ಕು ತೊಟ್ಟಿರ್ತಾವಲ್ವ ಎಮ್ಮಿಗೆ, ಬಟ್ ಇದಕ್ಕೆ ಎರಡೇ ತೊಟ್ಟು, ಹುಟ್ಟಾಗ್ಲಿಂದ ಎರಡೇ ಅಂತ ಇರೋದು. ನಿಪ್ಪಲ್ಸು ಅವಳಿ ಜವಳಿ ಇದ್ದಂಗಿದ್ದಾವೆ. ಆರಲ್ಲ ಇದು? ಓಕೆ, ಆರು ಹಲ್ಲಿದೆ ಅಂತೆ. ಎಷ್ಟನೇ ಸೂಲಪ್ಪ ಇದು? ಎರಡನೇ ಸೂಲು. ರೇಟ್ ಏನಾಗುತ್ತೆ ಇದಾವೆ?
ಹಾಂ, ಇದಕ್ಕೆ ನಲ್ವತ್ತೆಂಟು ಹೇಳ್ತೀವಿ ರೀ.
ಏನು ರೇಟ್ ಹೇಳ್ತೀರಿ ಇದಕ್ಕೆ? ನಲ್ವತ್ತೆಂಟು.
ಹ್ಞೂ
ಓಕೆ, ಅಣ್ಣ ನೋಡ್ರಿ ನಲ್ವತ್ತೆಂಟು ಹೇಳೋದು. ಹಾಲಿಂದ ಏನಿದೆ ಭರೋಸೆ ಇದಕ್ಕೆ?
ಹಾಂ, ಅಲ್ಲಿಂದ ಎರಡೂವರೆ ಚೊಚ್ಚಲ ಹಿಂಡೈತಿ, ಬಟ್ ಒಂದು ಮೂರುವರೆ ಲೀಟ್ರ್ ಹಾಲು ಬರ್ತದೆ.
ಹಾಂ ಹಣ್ಣು. ಓಕೆ, ಇದು ಅಣ್ಣವ್ರದ್ದು ಎಮ್ಮೆ ಏನು ಹಿಡ್ಕೊಂಡು ನಿಂತಿದ್ದಾರೆ. ನಿಮ್ಮ ಹತ್ರನೂ ಒಂದಿದೆ ಜವಾರಿ ಅಲ್ಲಣ್ಣ? ಜವಾರಿ ಎಮ್ಮೆ ಹಿಡ್ಕೊಂಡು ನಿಂತಿದ್ದಾರೆ. ಇದು ಇದು ಎರಡನೇ ಸೂಲು ಇದು
ಇದು ಎರಡನೇ ಸೂಲ, ಅದೊಂದು ಹಿಡ್ಕಾರ್ಬೇಕು.
ಸ್ನೇಹಿತರೆ, ಜವಾರಿ ಎರಡನೇ ಸೂಲು. ಒಟ್ಟು ಇವ್ರ ಹತ್ರನೂ ಮೂರು ಎಮ್ಮೆಗಳಿದ್ದಾವೆ. ಮೂರು ಎಮ್ಮೆ ಎಮ್ಮೆ ಸೇಲ್ ಮಾಡ್ತಾರೆ. ಎಮ್ಮೆ ಬೇಕು ಅಂದರೆ ಫೋನ್ ಹಚ್ತಾರಂತೆ. ಅಣ್ಣ ಲಾಸ್ಟ್ ಫೈನಲ್ ಏನಾಗ್ಬೋದು ರೇಟ್ ಇದಕ್ಕೆ?
ಇದು ರೀ,
ಹ್ಞೂ
ಇದು ಒಂದು ನಲ್ವತ್ತಾದ್ರೆ ಕೊಡ್ತೇವೆ.
ಈ ಎಮ್ಮೆ ತಂದಿಲ್ಲ
ನಲ್ವತ್ತಾದರೆ ಕೊಡ್ತೀರಲ್ಲ?
ಹ್ಞೂ
ಎಮ್ಮೆ
ಓಕೆ ಅಣ್ಣ, ನಿಮಗೆ ಈಗ ಎಮ್ಮೆಗಳು ಸೇಲ್ ಮಾಡೋದಿದ್ರೆ ನಂಬರ್ ಕೊಡಿ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಾಂಟ್ಯಾಕ್ಟ್
ಹ್ಞೂ
ಐದು
ಮಾಡ್ತಾರೆ. ನಂಬರ್ ಹೇಳಿ ಅಣ್ಣ.
ಹ್ಞೂ double nine eight zero nine eight zero seven one five.
Double nine eight zero nine eight zero seven one five ಇದು ಅಣ್ಣವ್ರದ್ದು ನಂಬರು. ಅಣ್ಣ ಹಾವೇರಿ ಏನು ಬರ್ತೀರಿ?
Haveri Devi Hosur.
Okay, ದೇವಿ ಹೊಸೂರ್ನವ್ರು ಹಾವೇರಿ. ಎಮ್ಮೆಗಳು ಬೇಕು ಅಂದರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಇಟ್ಕೊಂಡಾರ. ಹಸುವಿನ ಮಾರ್ಕೆಟ್ನಾಗೂ ಸಿಗ್ತಾರೆ ಇವರು, ಎಮ್ಮೆ ಮಾರ್ಕೆಟಲ್ಲೂ ಸಿಗ್ತಾರೆ ಅಣ್ಣ. ಇದು ಯಾವ್ದು ಬರುತ್ತೆ? ಜವಾರಿ.
ಯಾವಾರಿ
ಜವಾರಿ ಜವಾರಿ ಎಮ್ಮೆ ಐತಿ.
ಹಿಂದೆ ಹಿಡಿ ಅಂದ್ರೆ ಗೊತ್ತಾಗತ್ತೆ, ಮುಂದೆ ಮಾಡ್ತಿ
ಹಾಂ ಹೌದು ಅಣ್ಣ, ಸ್ವಲ್ಪ ಹಂಗೆ ಮುಂದಕ್ಕೆ ತಗ. ಹೌದು ಹೌದು ಕರೆಕ್ಟ್. ಹಾಂ ಹೌದು ಹೌದು ಹೌದು. ಜವಾರಿ ಎಮ್ಮೆ ಇನ್ನು ಬಿಡಬೇಕು.
ತೊಡೆ ಬೀಳ್ಬೇಕು
ಗಬ್ಬನಾ?
ಗಬ್ಬ.
ಇನ್ನೆಷ್ಟು ದಿನ ಕಾಯ್ಬೇಕು?
ಏನ್ ಭಾನುವಾರ ಇವತ್ತು ಗಂಟೆ ಕರ ಆಗ್ತೈತಿ.
ಕರ ಆಗ್ತತೆ.
ಹ್ಞೂ ಎರಡು ಸೂಲು ಮೂರು ಸೂಲು ಇದು ಹಾಕಿದ್ರೆ
ಎಷ್ಟನೇ ಸೂಲು ಹಲ್ಲು? ಎರಡು ಸೂಲು ಹಾಕಿದ್ರೆ ಮೂರು ಸೂಲು. ಅಣ್ಣವರು ಹಿಂಗೆ ಇದಾರಲ್ಲ ಇರೋದು. ಎಮ್ಮಿ ಪ್ಯಾಟಿಯ ಎಮ್ಮಿ ಜವಾರಿ. ಸೌಕರ್ಯ ಏ ರೇಟ್ ಹೇಳ್ರಿ ಸೌಕರ್ಯ,
ರೇಟು ಅರವತ್ತೈದು ಸಾವಿರ ಹೇಳ್ತೇವೆ, ಲಾಸ್ಟ್ ಇಪ್ಪತ್ತೈದು ಸಾವಿರ ಕೇಳ್ತಿದ್ದಾರೆ.
ಲಾಸ್ಟ್ ಹೇಳಿ. ನೀ ಹೌದಾ? ಇಪ್ಪತ್ತೈದು, ನಿನ್ನ ಮೂವತ್ತು ಸಾವಿರ ಕೊಡಕ್ಕೆ ರೆಡಿ ಐತಿ.
ಎಲ್ಲೇ ಕೊಡ್ತೀವಿ? ಅರವತ್ತಕ್ಕೂ ಕೊಡಲ್ಲ.
ಅರವತ್ತಕ್ಕೂ ಕೊಡಲ್ಲ. ಓಕೆ, ನಂಬರ್ ಆದರೂ ಕೊಡು ಹೋಗ್ಲಿ ಅತ್ಲಾಗೆ.
ಹಾಂ, ನಂಬರ್ ಕೊಡೋಣ.
ನಮ್ಮ ಎಮ್ಮೆ ಜವಾರಿ.
ಹಾಂ,
ಜವಾರಿ ಎಮ್ಮಿ. ಏನಪ್ಪ ಎಷ್ಟು ಸಲ ಇದು? ಯಾರ್ದು ಇದು? ಹೌದಾ? ಏ ಸೌಕರ ತಡಿ ಸೌಕರ, ವೀಡಿಯೋ ಮಾಡ್ತೀವಿ ಯೂಟ್ಯೂಬ್ ಚಾನಲ್ಗೆ, ನೀನು ಹಂಗೆ ಹೋದ್ರೆ ಹೆಂಗಪ್ಪ? ಹಾಂ ನೋಡ್ರಿ ಇಲ್ಲಿ ಎಷ್ಟು ಲೀಟ್ರು? ಐದೈದು ಲೀಟ್ರು. ಏ ಸುಳ್ಳೇ ಬೇಡ ಮಾರೇ ನನ್ನ ಹತ್ರ. ಹೌದಾ? ಸ್ಟಾರ್ಟ್ ಐದು ಲೀಟ್ರ್ ಬರ್ತದೆ. ಎಷ್ಟನೇ ಸೂಲು ಇದು? ನಾಲ್ಕನೇ ಸೂಲ. ಓಕೆ, ನಾಲ್ಕನೇ ಸೂಲ ಅಂತಪ್ಪ. ಎಲ್ಲ ಬಾಯಿ ಕೊಡುತ್ತೆ, ಹಲ್ಲೆಲ್ಲ ಮಾಡಿರುತ್ತೆ. ರೇಟ್ ಕೇಳಿಲ್ಲ, ಹೊಂಟ್ಕೊಂಡು ಹೊಂಟಾರೆ. ಒಂದು ನಿಮಿಷ. ಇಪ್ಪತ್ತೈದು ಸಾವಿರ.
ಲಾಸ್ಟ್ ತೂತರ ಆಗ್ತಾವು.
ತಡಿ ಒಂದು ನಿಮಿಷ.
ನಂಬರ್ ಬೇಡ ನಮ್ದು.
ಓಕೆ, ನಂಬರ್ ಬೇಡ. ಎಮ್ಮೆ ಪೇಟೆ ವಿಡಿಯೋ ಯಾಕೆ ಬೇಡ ಅಂತಾರೆ ಜನ, ಮಾಡಲ್ಲ ಅಂತ ಇದೆ. ನಂಬರು ಕೊಡಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಹಂಗಾಗಿ. ಸ್ನೇಹಿತರೆ, ಇಲ್ಲೊಂದು ಎಮ್ಮೆ ಯಾವ ಜಾತಿ ಬರುತ್ತಪ್ಪ ಇದು?
ಇದು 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 ಮುಯ್ನು ಮುಂಗ್ರಿ.
ಮುಂಗ್ರಿ.
ಹಾಂ ಹಾಂ, ಮುರ್ರಾ ಮುರ್ರಾ.
ಮುರ್ರಾನ ಮುಂಗ್ರಿ? ಹ್ಞೂ, ಮುರ್ರಾ ಮುಂಗ್ರಿ. ಏನೇನು ಹೆಸರು ಹಿಡಿತೈತೆ ತಗ ಹಂಗೆ ನೋಡ್ರಪ್ಪ, ಹಿಂಗಿದೆ ಮುರ್ರಾ. ಎಷ್ಟಲ್ಲಿ ಮಾಡಿತ್ತಿದು?
ಇನ್ನು ನಾಲ್ಕಲ್ಲ ಅಣ್ಣ.
ನಾಲ್ಕು ಹಲ್ಲಲ್ಲಿ ಐತಂತೆ ಕೇವಲ ಮುರ್ರಾ. ಎಷ್ಟು ಸೂಲಾಗೈತಿ?
ಇದ್ರ ಅಣ್ಣ
ಎರಡನೇದು. ರೇಟ್ ಏನು ಹೇಳ್ತೀರಿ?
ತೊಂಬತ್ತೈದು ಅಣ್ಣ.
ತೊಂಬತ್ತೈದು. ಹಾಲು ಎಷ್ಟು ಕೊಡುತ್ತೆ? ಐದು ಆರು ಕೊಡುತ್ತೆ ಹಾಲು. ತೊಂಬತ್ತೈದು. ನಂಬರ್ ಸಿಗುತ್ತಾ?
ನಂಬರ್ ನಮ್ಗೆ
ಓಕೆ, ನಂಬರು ಕಷ್ಟ ಸಿಗೋದು. ಹೇಳಪ್ಪ ನಂಬರು.
ಅರವತ್ತ್ಮೂರು ಅರವತ್ತ್ನಾಲ್ಕು ಹನ್ನೊಂದು ಇಪ್ಪತ್ತ್ಮೂರು ಎಂಬತ್ತಾರು.
ಅರವತ್ತ್ಮೂರು ಅರವತ್ತ್ನಾಲ್ಕು ಹನ್ನೊಂದು ಇಪ್ಪತ್ತ್ಮೂರು ಎಂಬತ್ತಾರು. ಓಕೆ ಬಾಸ್, ಎಮ್ಮೆಗಳು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಂತವು ಮಾರ್ಕೆಟ್ ಒಳಗೆ ಉಭಯ ಕುಶಲೋಪರಿಯಲ್ಲಿ ಮುಳುಗೋಗಿದ್ದಾರೆ. ಎರಡು ಎಮ್ಮೆ, ಒಂದು ಮುರ್ರಾ ಕ್ರಾಸಲ್ಲಿ ಐತಿ, ಒಂದು ಅದು ಮುರ್ರಾ ಕ್ರಾಸೇ. ಸೈಜು ಇನ್ನೂ ಇದು ಹಾಕ್ಬೇಕು. ಕ ತಗೊಳ್ಳೋಣ ತಗೊಳ್ಳೋಣ. ಓ ಹೋ ಹೋ ಹೋ, ನೋಡಪ್ಪ ಚಂಗನೆ ಹಾಡ್ತಾವೆ ಇವು, ಮುಟ್ಟಂಗಿಲ್ಲ ಬೇರೆ. ಎಮ್ಮೆ ಯಾಕೆ ಹಂಗೆ ಮಾಡ್ತಾರಂದ್ರೆ ಹಿಂಗೆ ಮಾಡ್ತಾರೆ. ಇದು ಯಾವ್ದು ಮುರ್ರಾ ಕ್ರಾಸ್ ಬರುತ್ತೇನ್ರಿ?
ಹೌದು ರೀ.
ಮುರ್ರಾ ಕ್ರಾಸ್ ಬರುತ್ತೆ ಅಂದೆ ಅಣ್ಣಾರು. ನಾನು ಅದು ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೆ. ಎಷ್ಟನೇ ಸೂಲ್ ಇರ್ಬೋದು ಇದು?
ಎರಡನೇದು.
ಎರಡನೇ. ಹಲ್ಲೇನು ಮಾಡಿರ್ಬೋದು ರೀ?
ಆರಲ್ಲ.
ಆರಲ್ಲು. ಹಾಲಿಂದ ಏನಿದೆ ಭರವಸೆ?
ನಾಲ್ಕು ಐದು ಬರ್ತದೆ.
ನಾಲ್ಕು. ಈಗ ಹಬ್ಬ ಐತಲ್ಲ ಲೋಡು, ಏನು ರೇಟ್ ಏನಾಗ್ಬೋದು?
ಗಬ್ಬ. ಇದು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಜಯಣ್ಣವ್ರ ಬಳಿ ಇರ್ತಕ್ಕಂಥ ಬ್ರೀಡು ಸೆವೆಂಟಿ ಫೈವ್. ಚಂಗನೆ ಹಾರ್ತಾ ಇತ್ತು ನೋಡ್ರಿ, ನಿಂತಿದಾರಲ್ಲ ಯಜಮಾನ್ರು. ಮೋಸ್ಟ್ ಸೀನಿಯರ್ ಇನ್ ಮಾರ್ಕೆಟ್, ತುಂಬ ಸೀನಿಯರ್ ಇದ್ದಾರೆ.
ಸೊಂಟ ನೋವು, ಮೊಣಕಾಲು ನೋವು,
ಇದು ಸೊಲ್ಟಿ.
ಸೊಲ್ಟಿ ಏನು ರೇಟ್ ಆಗ್ಬೋದು?
ಇದು ಎಂಬತ್ತೈದು ಸಾವಿರ.
ಎಂಬತ್ತು. ಎಷ್ಟನೇ ಸೂಲು ಇದು?
ಇದು ಎರಡನೇ ಕರ.
ಇದು ಎರಡನೇ ಕರನೇ. ಅಲ್ಲೇ ಆರಲ್ಲ.
ಆರಲ್ಲ ಐತಿ.
ಓಕೆ, ಇದು ಏಯ್ಟಿ ಫೈವ್. ಅಣ್ಣ ಕೊನೆಯದಾಗಿ ನಂಬರ್ ಬೇಕು ನಮಗೆ, ಹಿಂಗೆ ಎಮ್ಮೆಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ತುಂಬ ಜನ ಕೇಳ್ತಾರೆ ಎಮ್ಮೆ ಪ್ಯಾಟಿ ನಂಬರ್ ಕೊಡ್ರಿ ಅಂತ.
ಹ್ಞೂ Double nine one six four eight six seven six two.
ಹೇಳ್ರಿ ನಂಬರ್ ಹೇಳ್ರಿ. Double nine one six four eight six seven six two Jayanna ಅವರು. ಓಕೆ ಅಣ್ಣ, thanks ಅಣ್ಣ. ಹ್ಞೂ ಹ್ಞೂ
ಜಯಪ್ಪ ಅಂತ.
ಆಗಿಲ್ಲ ಅಂತ ನೋಡ್ರಿ, ವ್ಯಾಪಾರ ಆಗಿಲ್ಲ ಅಂತೆ. ಎಂಬತ್ತೆರಡು ಹೇಳಿದಾರಂತೆ ನೋಡ್ರಿ ಅಣ್ಣ, ವ್ಯಾಪಾರ ಆಗಿಲ್ಲ, ನಿಂತಿದೆ ಮಾರ್ಕೆಟಲ್ಲಿ. ಏಯ್ಟಿ ಪ್ಲಸ್ಸು.
ನಮ್ಮ ಫೋನ್ಯಾಗ ಬರೋದಲ್ಲ ಬಿಡ ಅದು.
ಮೂರು ಎರಡನೇ ಸೂಲು ಅಲ್ಲ, ಮೂರನೇ ಸೂಲು ಅಂದರೆ. ಓಕೆ,
ಹಾಂ, ಮೂರನೇ ಸೂರಿ.
ನಂಬರ್ ಬೇಕಿತ್ತು, ಫೋನ್ ನಂಬರ್ ಯಾರು ಕೊಡ್ತಾರಪ್ಪ?
ಅದು ಬರೋದಲ್ಲ.
ಹೇಳಿ ನಂಬರ್ ಹೇಳ್ರಿ. ಎಮ್ಮೆ ಬೇಕಂದ್ರೆ ನಂಬರ್ ಬೇಕು, ಯಾರು ಕೊಡೋದು ಬೇಗ ಹೇಳಿ ನಂಬರ್ ಹೇಳಿ. ಎಷ್ಟು ಚಂದ ಐತಿ ಮುರ್ರಾ ಇದು. ಅಣ್ಣ ಮ ಖರೀದಿ ಆಯ್ತಾ ಏನು ಕೊಡೋದಾ ಏನಣ್ಣ ಇದು?
ಖರೀದಿ ಆಗೈತೇನ?
ಖರೀದಿ ಆಗೈತಿ ರೀ, ಚಂದ ಐತಪ್ಪ, ಒಳ್ಳೆ ಹೆವಿ ಐತಿ. ಹರಿಯಾಣ ಹರಿಯಾಣ ಬ್ರೀಡ್ ಐತಿ ಸ್ನೇಹಿತರೆ, ಹರಿಯಾಣ ಬ್ರೀಡು. ಇದು ಎಷ್ಟಕ್ಕಾಗಿತ್ತು ರೀ ಬ್ರದರ?
ಎಷ್ಟಾಯ್ತಪ್ಪ ಇದು? ರೇಟ್ ಎಷ್ಟಾಗೈತೆ?
ಇದು ಇದು ಎಷ್ಟಕ್ಕೈತಪ್ಪ?
ಇದು ಎರಡು ಸಾವಿರ ಕಮ್ಮಿ ಒಂದು ಲಕ್ಷ
ಹಾಂ, ಎರಡು ತೊಂಬತ್ತೆಂಟಕ್ಕಾಗೈತಿ.
ತೊಂಬತ್ತೆಂಟು ಸಾವಿರ.
ಓಕೆ, ಎಷ್ಟನೇ ಸೂಲಿಂದ ಇದು?
ಮೂರನೇ ಸೋಲು.
ಓಕೆ, ಅಲ್ಲೇನು ಬಾಯಿ ಗುಡಿರಂಗೆ ಕಾಣುತ್ತೆ. ಹ್ಞೂ, ತೊಂಬತ್ತೆಂಟಕ್ಕೆ ಸೋಲ್ಡ್ ಔಟ್ ಆಗಿದೆ. ಯಾವ ಊರಿಗೆ ಹೋಗಿರೋದು ಅಣ್ಣ ಹೋಗುತ್ತಿದ್ದು? ಗಂಗಾವತಿಗೆ ಹೋಗತ್ತೆ ನೋಡ್ರಿ, ಗಂಗಾವತಿ ಕುಷ್ಟಗಿ ಆ ಕಡೆ ಭಾಗ. ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಎಮ್ಮೆ ಇದು ನೈಂಟಿ ಏಯ್ಟ್ಗೆ. ಏ ಒಂದು ಹಾಲಿಂದ ಏನು ಭರವಸೆ ಸಿಗ್ಬೋದು? ಆರು ಫ್ಯಾಟಿಗೋಸ್ ಆರು ಏಳು ಲೀಟ್ರು ಒಂದು ಹೊತ್ತಿಗೆ ಅಂತ, ಹದಿನೈದು ಲೀಟ್ರು ಒಂದು ದಿನಕ್ಕೆ ಅಂತೇಳಿ. ಫ್ಯಾಟಿಗೆ ಅಂತೇಳಿ ಎಮ್ಮೆ ಆದಷ್ಟು ತೊಗೊಳ್ತಾರೆ. ಈ ಪನ್ನೀರು ಆ ಥರ ಉತ್ಪನ್ನಗಳು ಬೇಕು ಅಂದರೆ ಎಮ್ಮೆಗೆ ಭಾರಿ ಬೇಡಿಕೆ ಹಾಲಿಗೆ, ಎಮ್ಮೆ ಹಾಲಿಗೆ. ಫೇಮಸ್ ರೆಡ್ಡಿ ಅಣ್ಣ. ಅದರಲ್ಲಿ ಟೀಯನ್ನು ಯಾವುದ್ರಲ್ಲಿ ಹಾಕೊಂಡು ಕುಡಿತಾರೆ? ನೀರಿನ ಬಾಟ್ಲಲ್ಲಿ. ಈ ಲೆವೆಲಿಗೆ ಟೀ ಕುಡಿದ್ರೆ ಹೆಂಗ ಮರ್ಯ ನೀನು. ಅಶೋಕ್ ರೆಡ್ಡಿ, ಹರೀಶ್ ರೆಡ್ಡಿ ಎಮ್ಮೆ ಭಾರಿ ಚಂದ ಇದ್ದಾವೆ.
ಎಮ್ಮೆ ನೋಡ್ಬಿಡಿ ಸರ್.
ಬಾಸು
ಯಾವ ಒಳ್ಳೆ ಸರ್. ಎಮ್ಮೆ ನಂಬರ್ ನೋಡಿ ಸರ್.
ರೆಡ್ಡಿ ಅಣ್ಣ.
ಬಾ ಕೊಡು ಕಡೆ ಬನ್ನಿ ಅಂತ ಕಟ್ಟು ನೋಡಿ ಬರಿ ಸರ್. ನಮ್ಮ ತಗೊಂಡಿವಿ ಸರ್.
ಹಾಂ ಹಾಂ ನೋಡ್ರಿ ನೋಡ್ರಿ, ತಗೊಂಡ್ರಾ? ಬಾ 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 ಬಾ.
ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಎರಡು ಎಮ್ಮೆ ಸರ್.
ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರಕ್ಕೆ ಜೊತೆನಾ?
ಒಳ್ಳೆ ಹಾಲು ಸರ್, ಒಳ್ಳೆ ತಳಿ.
ಯಾವ ಯಾವ ಬ್ರೀಡ್ ಬರ್ತವೆ ಇವು ಹರೀಶ್?
ಇವು ಮುರಾ ಮುರಾ ಬರ್ತವೆ, murrah cross, Salem breed.
ಮುರ್ರಾ cross ಬರ್ತವೆ, Salem breed. Okay, ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಆಗಿರೋಂಥದ್ದು. ರೆಡ್ಡರ್ ಎಷ್ಟನೇ ಹಲ್ಲಿರ್ಬೋದು ಅವು?
ನೀವು ಎರಡಲ್ಲ ಸರ್, ನೀವು ಎರಡಲ್ಲ, ಅದು ಎರಡು ಇದು ಎರಡು.
ಎರಡೆರಡು ಎರಡು ಹಲ್ಲು.
ಫಸ್ಟ್ನೇ ಫುಲ್ ಇನ್ನು ಎರಡು ಒಣಗ್ಬಿಡು.
ಇದೇನೋ ಎಷ್ಟು ಲೀಟ್ರ್ ಹಾಲು ಸಿಗ್ಬೋದು?
ಒಂದು ನಾಲ್ಕು ನಾಲ್ಕು ಲೀಟ್ರ್ ಹಾಲು ಬರ್ತದೆ ಸರ್.
ನಾಲ್ಕು ನಾಲ್ಕು ಲೀಟ್ರಿಗೆ ಏನು ದೋಖ ಇಲ್ಲ,
ಇದೇ ಗಾಡಿ ಕಟ್ಟ. ಸರಿ, ಒಂದು ನಾಲ್ಕು ನಾಲ್ಕು ಲೀಟ್ರ್ ಹಾಲು ಬರ್ತದೆ ಸರ್ ಎಮ್ಮೆಗೆ.
ಚೆನ್ನಾಗಿದ್ದಾವೆ. ರೆಡ್ಡಿ ಅವ್ರ ನಂಬರ್ ಕೊಡಲ್ಲ, ಅವ್ರು ಎಮ್ಮೆ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನಂಬರ್ ಮಾತ್ರ ಕೊಡಲ್ಲ.
ಕೊಡಲ್ಲ ಸರ್ ನಂಬರ್ ಮತ್ತೆ ಕೊಡಲ್ಲ.
ನೋಡಿದ್ರಲ್ಲ, ಎಮ್ ಎಮ್ಮೆ ಮಾತ್ರ ಒಳ್ಳೆ ಎಮ್ಮೆ ಕೊಡಿಸ್ತಾನೆ ಹುಡುಗ.
ಹ್ಞೂ, ಒಳ್ಳೆ ಬಿಡ್ ಸರ್.
ಹ್ಞೂ ಹೌದು ಹೌದು ಹೌದು.
ನೋಡಿ ಸರ್, ಹೆಂಗೆ ಕೆಚ್ಚಲು ಹೆಂಗೆ ತೊಡೆ ಹೆಂಗೆ ನೋಡ್ರಿ, ನಮ್ದು ಹೆಚ್ಚು ಬಿದ್ದಂಗೆ.
ನಂಬರ್ ಕೊಡಲ್ಲ ಹರೀಶ್ ರೆಡ್ಡಿ ಅವರು. ಜನ ನಂಬರ್ ಕೇಳ್ತಾ ಇದಾರೆ ಅವ್ರದ್ದು, ಕೊಡಿಸ್ರಿ ಸರ್ ಕೊಡಿಸ್ರಿ ಸರ್ ಅಂತ. ಏ ಹರೀಶಣ್ಣ ಹಾಕು.
ಹರಿಯಾಣದ್ದೇ ಅದು ಇಲ್ಲ ಪಾಪ. ನೀವು ಆಮೇಲೆ.
ಇಲ್ಲೊಂದು ಎಮ್ಮೆ ಇದೆ ಹಾಲಲ್ಲಿ, ನಾಲ್ಕು ಲಕ್ಷ ಹೇಳ್ತಾರ ಅಲ್ಲ, ಸಿರ್ಸಿ ಕ್ವಾಣ ಇದ್ದಂಗೆ ಇತ್ತದ, ಸಿರ್ಸಿ ಸಿರ್ಸಿ ಕ್ವಾಣ ಇದ್ದಂಗೆ ಇತ್ತದ. ಚೆನ್ನಾಗೈತೆ. ಅಣ್ಣಾರು ಕೂತಿದ್ದಾರೆ. ಎಮ್ಮೆಗೆ ಡಿಮ್ಯಾಂಡ್ ಐತಿ ಅಣ್ಣ. ಏನು ರೇ ರೇಟ್ ಎಲ್ಲ ಹೇಳಿದ್ರಿ?
ಹ್ಞೂ ಐವತ್ತೈದು.
ಏನು ರೇಟ್ ಹೇಳಿದ್ರಿ? ಐವತ್ತೈದು ಸಾವಿರ. ಏನು ಜವಾರಿ ಬರ್ತೈತಲ್ಲ?
ಹಾಂ,
ಎಷ್ಟನೇ ಸೂಲು ಇದು?
ಇದು ಮೂರನೇದು.
ಮೂರನೇ ಸೂಲು, ಐವತ್ತೈದು. ಕರು ಐತಿ, ಗಂಡ ಹೆಣ್ಣ ಅದು?
ಅದು ಹೆಣ್ಣು ಇಲ್ಲ, ಗಬ್ಬ ಇದು.
ಕಬ್ಬು ಐತಾ? ಅದು ಕರು ಸಪ್ರೇಟಾ?
ಸಪ್ರೇಟ್ ಅದು.
ಹಾಂ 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 ಸರಿಯಪ್ಪ. ಹಾಲು ಒಂದು ಮೂರು ಲೀಟ್ರ್ ಸಿಗುತ್ತಾ?
ಹಾಂ, ಬರ್ತೈತೆ.
ಮೂರು ಲೀಟ್ರ್ ಸಿಗುತ್ತೆ ಹಾಲು. ಯಾವ ಊರು ಅಣ್ಣವ್ರದ್ದು?
ಶಾಗಿಡಿ.
ಶಾಗ್ಲಿ?
ಹ್ಞೂ
ಶಾಗ್ಲ್ಯಾರ? ಹಾಂ ಹಾಂ, ದಾವಣಗೆರೆ ನಮ್ಮ ಶಾಗ್ಲ್ಯಾರು ಗುಡುಸಾಬ್ ಅವ್ರ ಮನೆ ಹತ್ರ ಬರ್ತೈತಲ್ಲ.
ಹ್ಞೂ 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 ಅಲ್ಲಿ ಎಲ್ಲ ಗೂಡು.
ಹ್ಞೂ ಹ್ಞೂ ಸರಿ ಬಿಡಿ. ಹಾಂ ಹಾಂ, ನಂಬರು ಅವರಿಗೆ ಗೊತ್ತಿಲ್ಲ, ಹಂಗಾಗಿ ಇದು ಟೆಕ್ನಿಕಲ್ ಇಶ್ಯೂ. ಏನು ಮಾಡ್ತೀರಪ್ಪ? ಶಾಗ್ಲಿದು, ಬಟ್ ಆ್ಯಕ್ಚುಲಿ ಶಾಗ್ಲಿಲಿ ಎಮ್ಮೆಗಳು ಸಿಗ್ತಾವಂತೆ. ಏನು ಹೆಸ್ರಣ್ಣ ಯಾ ಇವ್ರದ್ದು?
ಹುಸೇನ್ ಸಾ.
ಹುಸೇನ್ ಸಾಬ್. ಹುಸೇನ್ ಸಾಬ್ ಬಳಿ ಶಾಗ್ಲಿ ಸಿಗ್ತಾವೆ ನೋಡ್ರಿ. ಮಾಲಿಶ್ ಆಗ್ತಾ ಇದೆ ಫುಲ್ಲು. ಎಮ್ಮೆ ಪ್ಯಾಟಿ ಇದು ಬಂಧುಗಳೇ, ಎಮ್ಮೆ ಪ್ಯಾಟಿ ಎಮ್ಮೆ ಪ್ಯಾಟಿ ಎಮ್ಮೆ ಪ್ಯಾಟಿ ಚಂದ ಇರೋಂಥದ್ದು ಎಮ್ಮೆಗಳು ಸಿಗ್ತಾ ಇದ್ದಾವೆ. ಸೋಲ್ಡ್ ಔಟ್ ಆಗಿರ್ತಕ್ಕಂಥ ಎಮ್ಮೆ ಲೈನಪ್ಪು ಕೂಡ ಒಂದಿದೆ. ಈ ಎಮ್ಮೆಗಳು sold out package, sold out ಮಾಡಿ ತಗೊಂಡೋಗಂತ. ಇವೆಲ್ಲ ಬೆಳಗಾಮು, ಈ ಕಡೆ ಮಹಾರಾಷ್ಟ್ರದ ಕಡೆ, ಆಮೇಲೆ ಅತಿ ಹೆಚ್ಚು ನಮ್ಮ ಭಾಗ ಈ ಕಡೆ ಬರುವಂಥವ್ರು ಆಲ್ಮೋಸ್ಟ್ ಎಮ್ಮೆಯನ್ನು ಖರೀದಿ ಮಾಡುವಂಥವ್ರು ಬೆ ಬೆಳಗಾವಿ, ಮಹಾರಾಷ್ಟ್ರ. ಆಮೇಲೆ ಇನ್ನೊಂದು ಯಾವುದೋ ಅಂದ್ರಪ್ಪ ಊರು, ಈ ಪ್ರಾಣೇಶ್ವರು ಬರ್ತಾರಲ್ಲ, ಯಾವ ಊರು ನಂಗೆ ನೆನಪಾಗ್ತಿಲ್ಲ. ನಿಮ್ಗೇನಾದ್ರು ನೆನಪಾದರೆ ಕಾಮಿಡಿ ಮಾಡ್ತಾರಲ್ಲ ಪ್ರಾಣೇಶ್ ಅವ್ರ ಊರು ಗಂಗಾವತಿ. ಗಂಗಾವತಿ ಆ ಕಡೆ ಭಾಗದಾಗ ಹೆಚ್ಚು ಎಮ್ಮೆ ಸೋಲ್ಡ್ ಔಟ್ ಆಗ್ತವೆ. ಕ್ವಾಣ ನೋಡ್ರಿ ಇದು ಹೆಂಗೈತಿ, ಹೆವಿ ಐತೆ ಬ್ರೀಡ್ ಕ್ವಾಣ ಇದು. ಬಾಬಾ ಬಾಬಾ ಜಾಫ್ರಿ ಕ್ರಾಸ್ ಇದೆ ಎಮ್ಮೆ, ಮುರ್ರಾ, ಸೊಲ್ಟಿ ಇವೆಲ್ಲ ಕೂಡ ಸೋಲ್ಡ್ ಔಟ್ ಆಗಿದೆ. ಹಂಗಂಗದ ಸೋಲ್ಡ್ ಔಟ್ ಬ್ರೀಡು. ಲಾಸ್ಟ್ ಹೋಗುವಾಗ ದೊಡ್ಡ ಲಾರಿಗಳಲ್ಲೆಲ್ಲ ತುಂಬ್ಕೊಂಡು ಹೋಗ್ತಾ ಇರ್ತಾರೆ ಇವೆಲ್ಲ. ಅಂದಾಗೆ ಎಮ್ಮೆ ಪೇಟೆ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಎಮ್ಮೆಗಳ ಅಭಿಮಾನಿಗಳಿದ್ರೆ, ಎಮ್ಮೆ ವೀಡಿಯೋಸ್ಗಳನ್ನು ನೋಡ್ತೀರಿ, ನಿಮ್ಗೆ ಸಜೆಷನ್ ಏನು ಅಂದರೆ ವ್ಯೂಸು ನಮಗೆ ಎಮ್ಮೆ ವೀಡಿಯೋಯಿಂದ ಬರೋದಿಲ್ಲ, ಆಮೇಲೆ ಇಲ್ಲಿ ಮಾಹಿತಿ ಸರಿಯಾಗಿ ಸಿಗೋದಿಲ್ಲ. ನಿಮ್ಗೆ ರಿಕ್ವೆಸ್ಟ್ ಏನು ಮಾಡ್ಕೊತೀನಿ ಅಂದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನೀವೇ ವ್ಯೂಸ್ ಚಂದ ಬಂತಂದರೆ ನಾನು ಎಮ್ಮೆ ವಾರ ವೀಡಿಯೋನ ಪ್ರತಿ ವಾರನೂ ಮಾಡ್ತಾ ಹೋಗ್ತೀನಿ. ನಿಮ್ಮ ಯಾರೆಲ್ಲ ಅಭಿಮಾನಿಗಳಿದ್ರೆ ಎಮ್ಮೆಗಳು, ದಯವಿಟ್ಟು ನಿಮ್ಮ ಗ್ರೂಪ್ಗಳಲ್ಲಿ ಎಮ್ಮೆಗಳು ಈ ಥರ ಇದ್ದಾವೆ, ಸಿಗ್ತವೆ ಅಂತೇಳಿ ಶೇರ್ ಮಾಡಿದ್ರೆ ಆದಷ್ಟು ಅವ್ರು ಕಷ್ಟಪಟ್ಟು ಆದರೆ ಅವ್ರ ಫೋನ್ ನಂಬರೆಲ್ಲ ಕಲೆಕ್ಟ್ ಮಾಡ್ಕೊತೀನಿ ನಾನು. ಹಾಗಾಗಿ ನಿಮ್ಮಿಂದ ನಾನು ಇದು ಎಕ್ಸ್ಪೆಕ್ಟೇಷನ್ ಮಾಡೋದು, ಯಾರೆಲ್ಲ ಎಮ್ಮೆ ವೀಡಿಯೋ ನೋಡಲಿಕ್ಕೆ ಇಷ್ಟಪಡ್ತೀರಿ ದಯವಿಟ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸ್ಕೊಡ್ರಿ. ಹಾಗಾಗಿ ಅಂತ ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ ಅಷ್ಟೇ. ಹಾಗಾಗಿ ನಮಗೂ ವ್ಯೂಸ್ ಬಂತಂದರೆ ವೀಡಿಯೋ ಹಾಕ್ಲಿಕ್ಕೂ ನಮಗೂ ಖುಷಿ ಆಗುತ್ತೆ. ವ್ಯೂಸ್ ಬರಲಿಲ್ಲ, ಅದನ್ನ ನೋಡೋರೇ ಇಲ್ಲ ಅಂತೇಳಿದ್ರೆ ಹೆಂಗೆ ಹಾಕ್ತೀರಿ ಹೇಳ್ರಿ ಅಲ್ವಾ? ಇದೊಂದು ಕಾರಣದಿಂದ ಎಮ್ಮೆ ವೀಡಿಯೋಗಳೆಲ್ಲ ತಡ ಆಗ್ತಾ ಇರುವಂಥದ್ದು. ಓಕೆ, ನೀವೇ ನಿಮಗೆ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಶೇರ್, ಲೈಕ್, ಸಬ್ಸ್ಕ್ರೈಬ್ ಇರಲಪ್ಪ. ಹಾಂ, ಈ ವಿಡಿಯೋ ಚೆನ್ನಾಗೈತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.
ಯಾವ್ದಪ್ಪ ಕೋಣ? ಯಾರ ಮನೆ ಪುಣ್ಯಾತ್ಮ ಸಾಕಿರೋ ಪುಣ್ಯಾತ್ಮರವ್ರ ಬಾಯಿಗೆ ತುಪ್ಪ ಹಾಕ.